ಹ್ಞೂ.
ಸೊ ಹಾಯ್ ಎವ್ರಿವನ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ನಾವು ಸೊ ನಾವಿವಾಗ dosa ಮಾಡೋದನ್ನು ನಿಮಗೆ ಹೇಳ್ಕೊಡ್ತೀವಿ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ dosa. ಗ್ಯಾಸ್ ಮೇಲೆ ಈ ಥರ ಹಂಚಿಟ್ಟು ಹಿಟ್ಟನ್ನು ಈ ಥರ ರೌಂಡ್ ಮಾಡಬೇಕು. ಸೊ ಈಗ ಹಿಟ್ಟು ಮಾಡಬೇಕಂದ್ರೆ ಈ ಥರ ಮುಚ್ಚಬೇಕು. ಅದ್ರ ಮೇಲೆ ಹಿಟ್ಟು ಅಕ್ಕಿ
ಅಕ್ಕಿ ಎರಡು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಉದ್ದಿನಬೇಳೆ,
ಹ್ಞೂ ಎರಡು ಗ್ಲಾಸ್ ಅಕ್ಕಿಗೆ ಎರಡು ಅರ್ಧ ಗ್ಲಾಸ್ ಉದ್ದಿನಬೇಳೆ ಹಾಕಬೇಕು.
ಎಂಟು ಗಂಟೆ ನೆನೆ ಇಡಬೇಕು.
ಹಾಂ, ಏಯ್ಟ್ ಅವರ್ಸ್ ನೆನೆಬೇಕದು. ನಿಮ್ಮ ನಿನ್ನೆ ಇವತ್ತು ಮಾಡ್ತೀರಂದರೆ ನಿನ್ನೆನೇ ಅದನ್ನು ನೆನೆ ಇಟ್ಟು ರುಬ್ಬಿ ರಾತ್ರಿ ರುಬ್ಬಿಡಬೇಕು.
ರಾತ್ರಿ ರುಬ್ಬಿ
ಈಗ ಮಾರ್ನಿಂಗ್ ನೀವು dosa ಮಾಡ್ಬೋದು. ಎರಡು ಗ್ಲಾಸ್ ಅಕ್ಕಿಗೆ ಒಂದು ಒಂದು ಗ್ಲಾ ಅರ್ಧ ಗ್ಲಾಸ್ ಉದ್ದಿನಬೇಳೆ.
ಅರ್ಧ ಅರ್ಧ
ಸೊ ಈಗ ನೋಡಿ dosa ಎಷ್ಟು ಚೆನ್ನಾಗಾಗಿದೆ. Dosa ರೆಡಿಯಾಗಿದೆ. ಸೊ ಇದೇ ಥರ ನೀವು ಕೂಡ dosa ಟ್ರೈ ಮಾಡ್ಬೋದು. ಮತ್ತು ಚಟ್ನಿ ಅದ್ರ ಜೊತೆ ಆಲೂ ಸಬ್ಜಿ ಇದ್ದರೆ ಚೆನ್ನಾಗಿ ಇರುತ್ತೆ ಕಾಂಬಿನೇಷನ್.
ಟೊಮೆಟೊ ಚಟ್ನಿ ಅದು.
ಮತ್ತು ಟಮಾಟ ಚಟ್ನಿ ಕೂಡ ಮಾಡ್ಬೋದು ನೀವು. ಸೊ ಇದೇ ಥರ ನೀವು ಕೂಡ dosa ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ. South Indian special dish dosa ಆಗಲಿ ಇಡ್ಲಿ ಆಗಲಿ ಯೂಶ್ವಲಿ ವಾರಕ್ಕೆ ಒಂದು ಸಲ ತಿಂದರೆ ಚೆನ್ನಾಗಿ ಅನಿಸುತ್ತೆ ಕಂಪಲ್ಸರಿ. ಯಾಕಂದರೆ ವಾರಕ್ಕೆ ಒಂದು ಸಲ ತಿನ್ಬೇಕು ಅನಿಸುತ್ತೆ. ಸೊ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಹೇಗಿರುತ್ತೆ ಹೇಳಿ. Thank you.